ಅದರ ಮಧ್ಯೆ ಸಂಗಮೇಶ್ ಹೇಳ್ತಾರೆ, ನಾನು ಹುಟ್ಟಿದ್ರ ಮುಂದೆ ಮುಸ್ಲಿಂ ಆಗಿ ಹುಟ್ಟಬೇಕು ಅಂತಿದ್ದೀನಿ ಅಂತ ಹೇಳ್ತಾರೆ.
ಈಗೇ ನಾಳೆನೇ ಆಗಲಿ ಒಬ್ಬ ಯಾವನೋ ಮೌಲಿ ಆಹ್ವಾನ ಕೊಟ್ಟಾನಲ್ರಿ. ಇಸ್ಲಾಂದಲ್ಲಿ ಪುನರ್ಜನ್ಮ ಇಲ್ಲ. ಇಲ್ಲಿ ಸತ್ರ ಅಂದ್ರೆ ಸೀದಾ ಜನ್ನತ್ಗೆ ಹೋಗೋದು. ಜನ್ನತ್ನಲ್ಲಿ ಎಪ್ಪತ್ತೆಂಟು ಎಪ್ಪತ್ತೆರಡು ಹುಡುಗಿಯರು, ಅತೀ ಸುಂದರಿಯರು, ಮೂವತ್ತೆರಡು ಫೂಟ್ ಎತ್ತರಿದ್ದವರು ಇವರ ಸೇವೆಗಾಗಿ ಕಾದು ನಿಂತಿರ್ತಾರೆ. ಕಾಲು ಒತ್ತಾರೆ, ತಲೆ ಒತ್ತಾರೆ, ಹಿಂದಿಂದ ಒತ್ತಾರೆ, ಮುಂದಿಂದ ಒತ್ತಾರೆ, ಎಲ್ಲ ಒತ್ತಾರೆ. ಒಳ್ಳೆ ನದಿಗಳದಾವ ಅಲ್ಲಿ. ಎಲ್ಲಿ? ಜನ್ನತ್ನಾಗ. ಎಂಥ ನದಿ ಅಂದ್ರೆ ಹೆಂಗೆ ಅಮೃತಪಾನ, ಅದನ್ನ ಹಿಂಗೆ ಕುಡಿಬೋದು. ಅದಕ್ಕೆ ನಾ ಸಂಗಮೇಶ್ವರ್ಗೆ ಹೇಳ್ತೀನಿ, ತಕ್ಷಣ ಇಸ್ಲಾಂ ಧರ್ಮಕ್ಕೆ ಸೇರ್ರಿ. ಆದಟ್ಟು ಒಂದು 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 ಹಿಂದೂ ಧರ್ಮದ ಒಂದು ಕ್ರಿಮಿಕೀಟ ಹೊರಗೆ ಹೋದಂಗೆ ಅಲ್ರಿ. ಚಿತ್ರದುರ್ಗದಲ್ಲಿ ಎಂಟತ್ತು ಲಕ್ಷ ಜನ ಸೇರ್ತಾರೆ. ಎಷ್ಟು ವರ್ಷದಿಂದ ಡಿ ಜಿ ಹಚ್ಚಲಕತ್ತಾರ್ರಿ?
ಹದಿನೆಂಟು ವರ್ಷದಿಂದ ಒಂದು ಒಂದು ಗಲಭೆ ಆಗಿಲ್ಲ.
ಹದಿನೆಂಟು ವರ್ಷದಿಂದ. ಏನು ಒಂದರ ಗಲಭೆ ಆಗ್ಯಾವ? ಎಲ್ಲಾರು ಒಂದು ಕಲ್ಲು ತೂರಾಟ ಆಗೈತೆ? ಯಾರಿಗಾದ್ರೂ ತೊಂದರೆ ಆಗೈತೆ? ಸುಮಾರು ಎಂಟತ್ತು ಲಕ್ಷ ಜನ ಸೇರಿದಾಗ ಹದಿನೆಂಟು ವರ್ಷದಿಂದ ಏನೂ ಆಗಿಲ್ಲ. ನಮ್ಮ ಸುಧಾಕರ್ ಅವ್ರಿಗೆ ಏನಾಗಿತ್ತೋ ಗೊತ್ತಿಲ್ಲ, ಅವ್ರ ಇಟ್ಟಾಗ ಸಾಬ್ರ ಪರವಾಗಿ ಆಗ್ಯಾರೋ ಗೊತ್ತಿಲ್ಲ. ಯಾಕಂದರೆ ಧರ್ಮಸ್ಥಳವನ್ನೇ ಅಪವಿತ್ರ ಮಾಡುವಂಥ ಪರಿಸ್ಥಿತಿ ಆದರೂ, ಜೈನ ಧರ್ಮಕ್ಕೆ ಅಪಮಾನ ಆದರೂ, ನಮ್ಮ ಚಿತ್ರದುರ್ಗ ಜಿಲ್ಲೆಯ ಸ್ವಾಭಿಮಾನ ಇರದ ಮಂತ್ರಿಗಳು ತಮ್ಮ ವೀರೇಂದ್ರ ಹೆಗಡೆಯವರಿಗೆ ಅಪಮಾನ ಆಯಿತು, ಇಡೀ ಜೈನ ಧರ್ಮಕ್ಕೆ ಅಪಮಾನ ಆಯಿತು, ನಮ್ಮ ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಕ್ಷೇತ್ರಕ್ಕೂ ಅಪಮಾನ ಆಯಿತು. ಒಬ್ಬ ಕಾಂಗ್ರೆಸ್ನೋ ಮಾತಾಡಲಿಲ್ಲ. ಅಂದ್ರೆ ಇವ್ರು ಬರೀ ಕುರ್ಚಿ ಬೇಕಾಗೈತಿ, ಲೂಟಿ ಮಾಡ್ಬೇಕಾಯ್ತು ಅಷ್ಟೇ.
ಇದೆಲ್ಲ.
ಏನಾಗಿಬಿಟ್ಟಿದೆ ಅಂದರೆ ಪೊಲೀಸ್ ಅಧಿಕಾರಿಗಳು ಸಹ ತಿಳ್ಕೋಬೇಕು, ನಿಮ್ಮ ರಕ್ಷಣೆಗೆ ನಾಳೆ ಸಿ ಎಂ ಸಿದ್ದರಾಮಯ್ಯ ಬರೋದಿಲ್ಲ. ಯಾಕಂದ್ರೆ ಜೆ ಏನು ಆರ್ ಸಿ ಬಿ ಆಯ್ತಲ್ಲ, ಆರ್ ಸಿ ಬಿ ತಪ್ಪಾರ್ದು Siddaramaiah, D K Shivakumar home minister. ಆ ಶಿಕ್ಷೆ ಆಗಿದ್ದ ಯಾರಿಗೆ? ಪೊಲೀಸ್ ಅಧಿಕಾರಿಗಳಿಗೆ. ಪೊಲೀಸ್ ಅಧಿಕಾರಿಗಳು ಬೇಡ ತಿಳಿದ್ರಲ್ಲ, ಆದರೂ ನೀವು ಯಾಕೆ ಅದನ್ನು ಮಾಡಿ ಹನ್ನೊಂದು ಹನ್ನೆರಡು ಜನ ಸತ್ರಲ್ಲ. ಒಂದು ಕಡೆ ಸಾವು ಆಗ್ತಾಯಿದೆ ಸ್ಟೇಡಿಯಂನಲ್ಲಿ, ಸ್ಟೇಜ್ ಮೇಲೆ ಡಿ ಕೆ ಶಿವಕುಮಾರು ಅದಕ್ಕೆ ಚುಂಬನ ಕೊಡ್ತಾ ಇದ್ದಾನೆ ಕಪ್ಪಿಗೆ. ಇವ್ರಿಗೆ ಮಾನ ಮರ್ಯಾದೆ ಇದೆಯಾ? ಇವ್ರಿಗೇನಾದರೂ ಒಬ್ಬ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಮಂತ್ರಿ, ನಾವು ವಿಧಾನಸಭೆಯಲ್ಲೇ ಹೇಳಿದೆ, ಆರ್ ಸಿ ಬಿಯಲ್ಲಿ ಅಪರಾಧಿಗಳು ಇವರು ಮೂರು ಮಂದಿ. Number one C M, number two D C M, number three home minister. Bengaluru police commissioner ಅಲ್ಲ ತಪ್ಪಿತಸ್ಥ, ಪೊಲೀಸ್ ಅಧಿಕಾರಿಗಳು ತಪ್ಪಿತಸ್ಥಲ್ಲ. ಯಾಕಂದ್ರೆ ಅವರು ಬೇಡ ತಿಳಿ ರಿಪೋರ್ಟ್ ಕೊಟ್ಟರು, ಇಂಟೆಲಿಜೆನ್ಸ್ ರಿಪೋರ್ಟ್ನು ಅವ್ರಿಗೆ ಸಿ ಎಮ್ಗೆ, ಹೋಮ್ ಮಿನಿಸ್ಟ್ರಿಗೆ, ಡಿ ಸಿ ಎಮ್ ಕೊಟ್ಟರು ಸಹ ತಮ್ಮ ಸ್ವಾರ್ಥಕ್ಕಾಗಿ ಆ ಯುವಕರನ್ನ ತಮ್ಮ ಕಡೆ ಆಕರ್ಷಿತ ಮಾಡ್ಕೊಲಿಕ್ಕೆ ಹನ್ನೆರಡು ಜನ ಮುಗ್ಧ ಜನರ ಒಂದು ಬಲಿ ತಗೊಂಡ್ರಲ್ಲ. ದುರ್ದೈವಂತರ ಕರ್ನಾಟಕದಲ್ಲಿ ವಿರೋಧ ಪಕ್ಷನೇ ಇಲ್ಲ, ಎಲ್ಲ ಹೊಂದಾಣಿಕೆ. ರಾತ್ರಿ ಪೂಜ್ಯ ತಂದೆಯವರು ಅವ್ರ ಮಕ್ಕಳೆಲ್ಲ ಡಿ ಕೆ ಶಿವಕುಮಾರ್ ಮನೆಯಲ್ಲಿ ಊಟ ಮಾಡ್ತಾರೆ, ಮುಂಜಾನೆ ಸಿದ್ದರಾಮಯ್ಯ ಮನೆಯಲ್ಲಿ ಟಿಫಿನ್ ಮಾಡ್ತಾರೆ, ಮತ್ತು ಅವರು ಮಾತಾಡೋ ದಮ್ಮಂತರೂ ಇಲ್ಲ.
ಮೊನ್ನೆ ಅಶೋಕ್ ಮಾತಾಡಿದ್ರು ಆರ್ ಸಿ ಬಿ ಬಗ್ಗೆ. ಅವರು ಸಿ ಎಮ್ನ, ಡಿ ಸಿ ಎಮ್ಮನ್ನ ಮತ್ತು ಹೋಮ್ ಮಿನಿಸ್ಟರ್ ಟಾರ್ಗೆಟ್ ಮಾಡಲಿಲ್ಲ. ಅದು ಯಾವನೋ ಕರಿ ಬಸನಗೌಡ ಅಂತ, ಬಿಳಿ ಬಸನಗೌಡ ಅಂತ. ನಾವು ಅಲ್ಲೇ ಅಧಿವೇಶನದಾಗೆ ಜಾಡಿಸಿದೆ ಅವ್ರಿಗೆ, ಯಾರಿಗೆ? ಅಶೋಕಿಗೆ. ಏನಪ್ಪ ನೀವು ಮಾತಾಡೋದು ಸರ್ಕಾರ ವಿರುದ್ಧ ಮಾತಾಡು, ಪೊಲೀಸ್ ಆಫೀಸರ್ ವಿರುದ್ಧ ಏನು ಮಾತಾಡಕತ್ತೀಯ? ಇಲ್ಲ, ಅದನ್ನೇ ಏನು ಮಾತಾಡ್ತಾ ಇದ್ದೆ ಅಂದರೆ ಹಿಂಗೆ ಅಡ್ಜಸ್ಟ್ಮೆಂಟ್ ಇದ್ದಾಗ ಬಿ ಜೆ ಪಿ ಕೇಂದ್ರ ಹೈಕಮಾಂಡನ್ನು ತಿಳ್ಕೋಬೇಕು. ಇವರೆಲ್ಲ ಹೊಂದಾಣಿಕೆಯಿಂದ ಕರ್ನಾಟಕದಲ್ಲಿ ಹಿಂದೂ ಕಾರ್ಯಕರ್ತರ ರಕ್ಷಣೆ ಆಗ್ತಾ ಇಲ್ಲ, ಹಿಂದೂಗಳ ಮೇಲೆ ದಬ್ಬಾಳಿಕೆ ಆಗ್ತಾ ಇದೆ, ಬಿ ಜೆ ಪಿ ಕಾರ್ಯಕರ್ತರು ಯಾರೂ ಕೇಳ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿಯೂ ಇಂಥ ಯೋಗ್ಯರನ್ನ ಇಟ್ಕೊಂಡು ಹೋದರೆ ಕರ್ನಾಟಕದಲ್ಲಿ ಮತ್ತೆ ಬಿ ಜೆ ಪಿ ನೆಲ ಕಚ್ತದೆ. ಇದು ತಿಳ್ಕೊಂಡು ಹಿಂದುತ್ವ ಇದ್ದರೆ ಮಾತ್ರ ಬಿ ಜೆ ಪಿಗೆ ಭವಿಷ್ಯ ಇದೆ. ಹಿಂದೂಗಳಟ್ಟೆ ಓಟ್ ಹಾಕೋದು, ಸಾವಿರ ಓಟ್ ಹಾಕ್ತಾರೆ ಬಿ ಜೆ ಪಿಗೆ. ಯಾವ ಊರಾಗ ಹಾಕ್ಯಾರಿ?
ಇಲ್ಲ, ಹಾಕಲ್ಲ.
ಹಾಂ, ಎಲ್ಲಿ ಹಾಕ್ಯಾರ? ನಮಗೆ ಸಾಬ್ರು ಹಾಕ್ತಾರೆ, ಸಾಬ್ರು ಹಾಕ್ತಾರೆ, ಎಲ್ಲಿ ಸುಡ್ಗಾಡು ಹಾಕ್ತಾರೆ? ಸಾಬ್ರು ಗೂಟ ಹೊಡಿಯೋದು ಬಿ ಜೆ ಪಿಗೆ, ಓಟ್ ಹಾಕೋದು ಕಾಂಗ್ರೆಸ್ಸಿಗೆ. ಈಗ ಕರ್ನಾಟಕದಲ್ಲಿ ಒಂದು ಔರಂಗಜೇಬನ ಸರ್ಕಾರ ಇದ್ದಂಗಿದೆ. ಇವತ್ತ ಹಿಂದೂ ನಮ್ಮ ಕಾರ್ಯಕರ್ತರು ಶರಣ ಪಂಪೆವಲ್ಲ ಪಂಪ್ ಪಂಪೆಲ್ ಅವರಲ್ರಿ, ಅವರಿಗಾಗಲಿ ಹಿಂದೂ ನಾಯಕರಿಗಾಗಲಿ ಪ್ರವೇಶ ನಿರ್ಬಂಧ ಮಾಡಿದ್ದೇನು ಪಾಕಿಸ್ತಾನ ಅಲ್ಲ, ಚಿತ್ರದುರ್ಗ. ಈ ರೀತಿ ಒಂದು ದೌರ್ಜನ್ಯ ದಬ್ಬಾಳಿಕೆ ಹಿಂದೂಗಳ ಮೇಲೆ ಸಿದ್ದರಾಮಯ್ಯ ಸರ್ಕಾರ ಇವತ್ತೇನು ಮಾಡ್ತಾ ಇದೆ, ಇವರ ಅಂತ್ಯ ಬಂದಿದೆ. ಇದು ಕೊನೆಯ ಅವಧಿ ಇದೆ ಅದವ್ರದ್ದು. ಅದಕ್ಕಿಂತೆಲ್ಲ ಒಂದು ಮುಸ್ಲಿಂ ತುಷ್ಟೀಕರಣ ನಡೆದಿದೆ. ಈದ್ ಮಿಲಾದಲ್ಲಿ ಡಿ ಜಿಗೆ ಅನುಮತಿ ಕೊಡ್ತಾರೆ. ದಿನಾಲು ಐದು ಸಲ ಏನು ಒದರ್ತಾರಲ್ಲ ಮಸೀದಿಯಲ್ಲಿ, ಅದು ಕಾನೂನಾತ್ಮಕ ಇಲ್ಲ. ಒಂದು ಒಂದು ಮಸೀದಿಯವರು ಪರ್ಮಿಷನ್ ತೊಗೊಂಡಿಲ್ಲ. ಬಹುತೇಕ ನೈಂಟಿ ಪರ್ಸೆಂಟ್ ಪರ್ಮಿಷನ್ ಇಲ್ಲಾರ ಮಸೀದಿಗಳದಾವ ಈ ರಾಜ್ಯದಲ್ಲಿ. ಅವುಗಳು ಮೇಲೆ ನಿಂತು ಕಲ್ಲು ಒಗಿಲಿಕ್ಕೆ ಅವಕಾಶ ಕೊಡ್ತಾರೆ. ನಮ್ಮ ಹೋಮ್ ಮಿನಿಸ್ಟರ್ ಹೇಳ್ತಾರೆ ಏನೋ ಸಣ್ಣ ಪುಟ್ಟ ಗಲೆ ಘಟನೆ ಆಗಿದೆ. ಅವ್ರಿಗೆ ಯಾವುದು ಘಟನೆ ಭಾಳ ಬ ಭೀಕರ ಅನ್ನೋದೇ ಗೊತ್ತಾಗಲಾಗೈತೆ. ಯಾಕಂದರೆ ಅವರು ಒಬ್ಬ ಹೋಮ್ ಮಿನಿಸ್ಟ್ರಾಗಿ ಇಟ್ಟು ಬೇಜವಾಬ್ದಾರಿತವಾಗಿ ಇವತ್ತು ಮಾತಾಡ್ತಾ ಇದ್ದಾರೆ. ನಮ್ಮ ಡಿ ಕೆ ಶಿವಕುಮಾರ್ ಅಂತೂ ಬ್ರದರ್ಸ್, ಅವ್ರ ಬ್ರದರ್ಸ್ನೇ ಕಲ್ಲು ಒಗೆದವ್ರು ಯಾರು? ಅವ್ರ ಬ್ರದರ್ಸ್ನೇ. ಇವತ್ತು ಚಿತ್ರದುರ್ಗದಲ್ಲಿ ನೀವು ಡಿ ಜೆಗೆ ಯಾ ಯಾವ ಆಧಾರದ ಮೇಲೆ ನೀವು ಕೊಡ್ತು ಇಷ್ಟು ಇಷ್ಟು ವರ್ಷ ಕೊಟ್ಟಾರಲ್ಲ, ಚಿತ್ರದುರ್ಗ ಏನಾದರೂ ಅಶಾಂತಿ ಆಗಿದೆಯಾ? ಏನಾರು ಗಲಾ ಗಲಾಟೆ ಆಗಿದೆ? ಯಾರಾದರೂ ಅದಕ್ಕೆ ಇದು ಮಾಡ್ಯ ಏನಾದರೂ ಅವರು ಯಾರಾದರೂ ನಾವು ಗಲಾಟೆ ಆಗ್ತದೆ ಯಾರಾದರೂ ಮುಸ್ಲಿಂ ಜನಾಂಗದವ್ರು ಏನಾರು ಕಂಪ್ಲೇಂಟ್ ಕೊಟ್ಟಿದ್ದರೆ ಮಸೀದಿ ಮೇಲೆ ಏನೋ ಮ ಮೈಕುಗಳನ್ನು ಕಿತ್ತಾಕಿ, ಅದು ಕಾನೂನು ಸುಪ್ರೀಂ ಕೋರ್ಟಿನ ಇದ್ರ ಪ್ರಕಾರ ಅದನ್ನು ಕಿತ್ತಾಕ್ಬೇಕು. ಸಿದ್ದರಾಮಯ್ಯ ಬಲ್ಲಿ, ಡಿ ಕೆ ಶಿವಕುಮಾರ್ ಬಲ್ಲಿ ಶಿವಕುಮಾರ್ ಏನು ನಮ್ಮ ಹೋಮ್ ಮಿನಿಸ್ಟರ್ ಮೇಲೆ ತಾಕತ್ತು ದಮ್ ಇದ್ದರೆ ನೀವು ಎಲ್ಲರ ಜೊತೆಗೆ ನ್ಯಾಯಯುತವಾಗಿ ಜಾತ್ಯತೀತವಾಗಿ ಅಂತ ಏನು ಹೇಳ್ತಿರಲ್ಲ, ನಿಮ್ಮಲ್ಲಿ ತಾಕತ್ತಿದ್ರೆ ಅವು ಮೈಕ್ ಕಿತ್ತಾಕಿ ನಮ್ಮ ಡಿ ಜೆನೂ ಬಂದ್ ಮಾಡಿ. ಇಲ್ಲಾಂದರೆ ನೀವು ಅವರಿಗೆ ಮೈಕುಗಳು ಕೊಡ್ತೀರಿ, ಡಿ ಜೆ ಕೊಡ್ತೀರಿ, ಪಾಕಿಸ್ತಾನ ಧ್ವಜ ಹಾರಿಸ್ತಾರೆ, ಪ್ಯಾಲೆಸ್ತಾನ್ ಧ್ವಜ ಹಾರಿಸ್ತಾರೆ. ಅಂಥ ಒಬ್ಬ ವ್ಯವಸ್ಥೆ ಕರ್ನಾಟಕದಲ್ಲ, ಇದು ಔರಂಗಜೇಬನ ಕಾಲದಲ್ಲಿ ಇತ್ತು ಅಂತ ಕೇಳಿದ್ದೀವಿ. ಅದೇ ಪರಿಸ್ಥಿತಿ ಕರ್ನಾಟಕದಲ್ಲಿ ಇವತ್ತು ನಿರ್ಮಾಣ ಆಗಿದೆ. ಇದೇ ರೀತಿ ಹೋದರೆ ಈ ಸರ್ಕಾರ ಕೆಲವೇ ದಿವಸಗಳಲ್ಲಿ ರಾಜ್ಯದಲ್ಲಿ ಪತನ ಆಗ್ತದೆ.
ಶಿವಮೊಗ್ಗ.